ಎಲ್ರಿಗೂ ನಮಸ್ಕಾರ. ತಮಿಳುನಾಡಿನಲ್ಲಿ ಹಿಂದೂ ಪರ ತೀರ್ಪು ಬಂದಿದ್ದಕ್ಕೆ ಆ ಹೈಕೋರ್ಟ್ ಜಡ್ಜ್ ಮೇಲೆ ಕೋಪಗೊಂಡಿರುವ ಈ ಡಿಎಂಕೆ ಪಕ್ಷ ಆ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ಕದ ತಟ್ತಾ ಇದೆ. ಹಾಗಾದರೆ ಏನು ಈ ಘಟನೆ, ಅದರ ಬಗ್ಗೆ ನಿಮಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ. ತಮಿಳುನಾಡಿನಲ್ಲಿ ತಿರುಪರಾನುಕುಂದ್ರಂ ಎಂಬ ಬೆಟ್ಟವಿದೆ. ಅಲ್ಲಿ ಪುರಾತನವಾದ ಐತಿಹಾಸಿಕ ದೇವಸ್ಥಾನನೂ ಇದೆ. ಹಾಗೆ ಅದೇ ಬೆಟ್ಟದ ಪಕ್ಕದಲ್ಲಿ ದರ್ಗಾನೂ ಇದೆ. ಆ ದೇವಸ್ಥಾನಕ್ಕೆ ಭಕ್ತರು ಕೂಡ ಆಗಮಿಸುತ್ತಿದ್ರು, ದೇವರ ಕೃಪೆಗೆ ಪಾತ್ರರಾಗುತ್ತಿದ್ರು. ಆ ಬೆಟ್ಟದ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ಕಾರ್ತಿಕ ದೀಪ ಆಚರಿಸಲಾಗುತ್ತಿತ್ತು. ಆ ಬೆಟ್ಟದಲ್ಲಿ ಕಾರ್ತಿಕ ದೀಪ ಆಚರಿಸದಂತೆ ತಮಿಳುನಾಡು ಸರ್ಕಾರ ಆದೇಶ ಹೊರಡಿಸುತ್ತೆ. ಆ ಬೆಟ್ಟದ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಇದೆ, ದರ್ಗಾವಿದೆ, ಹಾಗೆ ಜೈನರ ಮಂದಿರ ಕೂಡ ಇದೆ. ಈ ಬೆಟ್ಟದ ಮೇಲೆ ಕಾರ್ತಿಕ ದೀಪ ಆಚರಣೆ ಮಾಡುವುದರಿಂದಾಗಿ ಸಾಮರಸ್ಯಕ್ಕೆ ಹಾಳಾಗುತ್ತೆ ಅಂತ ಹೇಳಿ ತಮಿಳುನಾಡು ಸರ್ಕಾರ ಈ ಕಾರ್ತಿಕ ದೀಪ ಆಚರಿಸದಂತೆ ಒಂದು ಆದೇಶ ಹೊರಡಿಸುತ್ತಾರೆ. ಅಲ್ಲಿ ಕಾರ್ತಿಕ ದೀಪ ಆಚರಿಸುವುದು ಅದು ಪ್ರಾಚೀನ ಕಾಲದಿಂದಲೂ ಬಂದಂತಹ ಪದ್ಧತಿ. ಆದರೆ ತಮಿಳುನಾಡು ಸರ್ಕಾರ ಇದನ್ನು ಆಚರಿಸದಂತೆ ಮುಂದಾಗಿತ್ತು. ಇನ್ನು ಇದರ ವಿರುದ್ಧವಾಗಿ ತಮಿಳುನಾಡಿನ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದ್ರು, ನಮಗೆ ಕಾರ್ತಿಕ ದೀಪ ಆಚರಿಸಲು ಅವಕಾಶ ಕೊಡಿ ಅಂತ. ಇನ್ನು ವಾದ ವಿವಾದಗಳನ್ನು ಪರಿಶೀಲಿಸಿ, ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿ ತಮಿಳುನಾಡಿನ ಹೈಕೋರ್ಟ್ ಅಲ್ಲಿ ಕಾರ್ತಿಕ ದೀಪವನ್ನು ಆಚರಿಸಲು ಅನುಮತಿ ಕೊಡ್ತಾರೆ. ಈ ರೀತಿ ಅನುಮತಿ ಕೊಟ್ಟಿದ್ದೇ ತಡ, ಇದಕ್ಕೆ ಕೆಂಡಾಮಂಡಲವಾಗಿರುವ ತಮಿಳುನಾಡಿನ ಡಿಎಂಕೆ ಪಕ್ಷ ಹಾಗೆ ಇಂಡಿ ಕೂಟ ಈ ತೀರ್ಪಿನ ವಿರುದ್ಧ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ಮುಂದಾಗಿದ್ದಾರೆ. ಇನ್ನು ತಮಿಳುನಾಡಿನ ಹೈಕೋರ್ಟ್ ಹೇಳುತ್ತೆ, ಅಲ್ಲಿ ದೀಪ ಬೆಳಗುವುದರಿಂದ ಯಾವುದೇ ರೀತಿಯ ಸಾಮರಸ್ಯ ಹಾಳಾಗುವುದಿಲ್ಲ, ಅದು ಹೇಗೆ ನೀವು ಹಾಳಾಗುತ್ತದೆ ಅಂತ ಹೇಳುತ್ತೀರಿ? ಪ್ರಾಚೀನ ಕಾಲದಿಂದ ಬಂದಂತಹ ಪದ್ಧತಿಯನ್ನು ಹೇಗೆ ನಿಲ್ಲಿಸಲಾಗುತ್ತೆ? ಹಿಂದಿನಿಂದ ಹೇಗೆ ನಡೆದು ಬಂದಿದೆ ಅದೇ ರೀತಿ ಮುಂದೆ ಕೂಡ ನಡೆಯುತ್ತೆ ಅಂತ ಈ ದೇವಸ್ಥಾನದ ಪರ ಅಲ್ಲಿನ ಹೈಕೋರ್ಟ್ ತೀರ್ಪು ನೀಡುತ್ತೆ. ಈ ಹೈಕೋರ್ಟ್ನಲ್ಲಿ ಎಲ್ಲ ಆಂಗಲ್ನಲ್ಲೂ ಪರಿಶೀಲಿಸುತ್ತಾರೆ. ಅಲ್ಲಿ ವಾದ ವಿವಾದಗಳಲ್ಲಿ ತಮಿಳುನಾಡು ಸರ್ಕಾರ ಸೋತಿದೆ. ಹಾಗಂದ ಮಾತ್ರಕ್ಕೆ ತೀರ್ಪು ಸರಿ ಇಲ್ಲ ಅಂತ ಅವರು ಹೇಗೆ ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಇನ್ನು ಸುಪ್ರೀಂ ಕೋರ್ಟ್ ಯಾವ ರೀತಿ ತೀರ್ಪು ಕೊಡುತ್ತದೆ ಅನ್ನೋದು ಮುಂದೆ ನೋಡಬೇಕಾಗಿದೆ.